ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ, ಚಲುವಿನ ಹೂವೆ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿದ್ದೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿದ್ದೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದೆ. ಯಾರೆ ನೀನು ಮಲ್ಲಿಗೆ ಹೂವೆ, ಯಾರೆ ನೀನು ಹೂವೆ, ಹೇಳೆ ಓ ಚಲುವೆ, ಚಲುವಿನ ಹೂವೆ.
क्या बात है!
ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಹೆಣ್ಣೇ ಹೂವೆಂದು ಪ್ರೀತಿ ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತಕ್ಕೆ ಸ್ಫೂರ್ತಿ ಹೆಣ್ಣು ನೋಡು, ಹೆಣ್ಣೇ ಸಂಗೀತ. ಮಾಡು ಲೈಫಲ್ಲಿ ಸೌಗಂಧ, ಸೌಂದರ್ಯ, ಸಂಗೀತ ನಿನ್ನದು. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ, ಚಲುವಿನ ಹೂವೆ.
Thank you, thank you so much.
ಅಣ್ಣ, ಒಂದೇ ಒಂದು ರಿಕ್ವೆಸ್ಟ್.
ಸೂಪರ್.
ಅಣ್ಣ, ನೀನ್ ನೋಡಿದ್ರ ನನಗೊಂದು ಮೊನ್ನೆ ಒಂದು ಯೂಟ್ಯೂಬ್ನಾಗ ಹಾಡು ಬಂತ ಗೊತ್ತನು? ಪಕ್ಕಂಗ ಕಾಂತ ನನ್ನ ರೊಕ್ಕ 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 ಎಟ್ಟ ಬೇಕಲೇ ರೊಕ್ಕ.
ಸಂಜೆ.
ಏನು? ಏ ಅಣ್ಣ, ನೀ ಏನ್ ಕಾಲಮಲ್ಲಿ ಬಡ್ಸವ ಸುಮ್ಮ ರೋಯಪ್ಪ.
thank you. ಏ ಸಂಜೆ.
ಹೈ ಆಕರ್ ಬರ್ರಿ. ಆ.
ಏ ಬರ್ಲಿ ಜೋರ ಚಪ್ಪಾಳೆ ಅಕ್ಕಾರಿಗೆ. ಬರ್ಲಿ ಬರ್ಲಿ ಅಣ್ಣ, ಜೋರ ಚಪ್ಪಾಳೆಗಳು ಬರ್ಲಿ. ಯಾಕಂತಂದ್ರೆ ಅದ್ಭುತ.
ಇವ್ರ ಹೆಸರು ಪಲ್ಲವಿ. ನಾನು ಹೆಂಡತಿ ಹೆಸರು?
ಇಬ್ಬಿಬ್ರು ಪಲ್ಲವಿ ಇದಾರೆ, ಚಾಯ್ಸ್ ಮಾಡ್ರಿ.
ಗಜೇಂದ್ರಗಡದಾಗ ಒಬ್ಬರು ಅದರಲ್ರಿ.
ಕನ್ಫ್ಯೂಸ್ ಆಗಾಕತ್ತೈತೆ ನಿಮಗ.
ವಿನಾಯಕ್ ಅವರು ಸಂಜು ಬಸ್ ಅವ್ರಿಗೆ 500 ರೂಪಾಯಿ ಕೊಟ್ರ.
ವಿನಾಯಕ್ ಅವ್ರಾಗ ಪ್ರತೀಕ್ ಮಾಳಕರ್ ಮತ್ತು ಗೆಳೆಯರ ಬಳಗ 500 ರೂಪಾಯಿ.
ಯಾರಿಗೆ ಯಾರಿಗೆ? ಪ್ರತೀಕ್ ಮಾಡಕ್ ಒಬ್ಬರ ಹೆಸರು ಹೇಳ್ರಿ, ನಮ್ಗೆ ಕನ್ಫ್ಯೂಸ್ ಆಕಾವು.
ಈಗ ಹಾಡ ಹಾಡಲ್ಲ ವಿನಾಯಕ್.
ಹಾ ಹಾ.
ಅವಂಗ ಪ್ರತೀಕ್ ಮಾಳಕರ್ ಮತ್ತು ಗೆಳೆಯರ ಬಳಗದಿಂದ.
ಹಾ, ಪ್ರತೀಕ್ ಮಾಳಕರ್ ಅವರು ವಿನಾಯಕ ಹಾಡು ಹಾಡಿದಕ್ಕೆ 500 ರೂಪಾಯಿ ಕೊಟ್ರಿ. ಹಾ, ಎಲ್ಲೋದ್ರಿ? ರೊಕ್ಕ ರೊಕ್ಕ ರೊಕ್ಕ.
ಹಲೋ, ಇದು ಆ್ಯಕ್ಚುಲಿ ನನಗೆ ಸೇರ್ಬೇಕಾದಲ್ಲ. ಆ್ಯಕ್ಚುಲಿ ನಿಜವಾದ ಕಲಾವಿದರು ನೀವು, ನಿಮಗೆ ಸಿಗ್ಬೇಕು. Thank you so much. ನಿಮಗೆ ಸಿಗ್ಬೇಕು. ಓಕೆ, ಎಲ್ಲ ಒಳ್ಳೇದಾಗಲಿ. God bless you.
Thank you bye. ಪುಣ್ಯಾತ್ಮ ಪುಣ್ಯಾತ್ಮ. ಇನ್ಯಾರು?
ವಿನಾಯಕ್ ಸುಳ್ಳುಬಾವಿ ನಿಮ್ಗೆ ಕೊಟ್ಟಾರ. ಓಕೆ.
ಆಯ್ತಣ್ಣ. ಎಲ್ಲಿದ್ದೆ ಇಲ್ಲಿ ತನಕ? ಇನ್ನೊಂದು 500. ನೆಕ್ಸ್ಟ್. ಆಯ್ತಾಯ್ತು. ಊರ ಎತ್ತೆ ಮಗ. ಆ ಇದೀಗ ವೇದಿಕೆ ಮೇಲೆ ಪಲ್ಲವಿ ಮೇಡಮ್ ಅವರಿಂದ ಏನಿಲ್ಲ. ಹಾ, ತರ್ರಿ 100 ತರ್ರಿ. ಹಾ, ಬೆಂಗಳೂರಿಂದ ಸಾಹುಕಾರರು 200 ರೂಪಾಯಿ ಕೊಟ್ರಿ. ಇನ್ನೊಂದು 500 ಕೊಡಕ್ಕೆ ಏನಾಕತ್ತ? ಬೆಂಗಳೂರಿಂದ ಅಂತ 200 ರೂಪಾಯಿ. ಓಕೆ, ಧನ್ಯವಾದಗಳು ಕಾಣಿಕೆ ಕೊಟ್ಟ ಕಲಾಭಿಮಾನಿಗಳ. ಹಾ, ಬರ್ರಿ ಬರ್ಲಿ ಬರ್ಲಿ. ನನಗಲ್ಲ, ನನ್ನ ತಗೊಳವ. ಹಾ, ಪಟ್ನ ಹೇಳ್ರಿ. ಯಾ ಇವು ಪಲ್ಲವಿಗೆ ಯಾರು? ಅವಿನಾಶ್ ರಾಠೋಡ್ ಅವರು ಪಲ್ಲವಿ ಮೇಡಮ್ ಅವರಿಗೆ 101 ರೂಪಾಯಿ ಕಲಾಕಾರ ಕೊಟ್ಟಿದ್ದಾರೆ. ಬರ್ಲಿ ಜೋರದ ಚಪ್ಪಾಳೆಗಳು. Thank you.
ಅವ್ರಿಗೆ ಆಯುಸು ಆರೋಗ್ಯ ಸಕಲ ಸಂಪತ್ತು ಕೊಟ್ಟು ಕಾಪಾಡು.
ಓಕೆ, ಇದೀಗ ವೇದಿಕೆ ಮೇಲೆ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಅಣ್ಣ, ಸ್ವಲ್ಪ ಕೇಳ್ಕೊಂಡ್ರಿ ಅಣ್ಣ, ಇನ್ನೂ ಕಾರ್ಯಕ್ರಮ ಇನ್ನೊಂದು ಅರ್ಧ ತಾಸು ಐತಿ, ಯಾಕೆ ಗುದ್ದಾಡತ್ರಿ? ಕೇಳ್ಕೊಂಡ್ರೆ ಅಪ್ಪ ನಲ್ಲ ಅಪ್ಪ ಏ ನಿಮ್ಮ ಅಪ್ಪ ಅಣ್ಣ.
ಅಣ್ಣ, ಆಗ್ಲೇ ಹೇಳ, ಮುಂದೆ ಮುಂದೆ ನಿಂತಂತವ್ರು ದಯವಿಟ್ಟು ಕೆಳಗೆ ಕೂತ್ಕೋರಣ್ಣ. ಪ್ಲೀಸ್ ಪ್ಲೀಸ್ ಪ್ಲೀಸ್, ದಯವಿಟ್ಟು ಮ್ಯಾಲ್ ಅಲ್ಲಿ ಚೇರ್ ಮೇಲೆ ಹತ್ತಬೇಡ್ರಿ. ಅಲ್ಲಿ ಹೆಣ್ಮಕ್ಳದಾರ, ಸೊ ದಯವಿಟ್ಟು ಅದಕ್ಕೆ ಒಂದು ಪರಿಜ್ಞಾನ.
Thank you madam, thank you. ಹಾ.
ಹಾ ಅಣ್ಣ, ದಯವಿಟ್ಟು ಅಣ್ಣ, ಪ್ಲೀಸ್. ಓಕೆ ಅಣ್ಣ, ಜೈ.
ಇದೀಗ ಬಾಳು ಮಾಮ ಅವರಿಂದ.
ಹಾಡ ಆಡ್ಸೋಣ ಅಣ್ಣ, ಕಾಮಿಡಿ ಮಾಡೋಣ ಹಾಡ.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ಎಲ್ಲ ಹುಡುಗಿ, ಬರ್ತಾಳ ಎಲ್ಲ ಹುಡುಗಿ. ಬಸ್ ಸ್ಟ್ಯಾಂಡಿನೊಳಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಪ್ಪೂರ ಹಣ್ಣ ಬೆಕ್ಕಿನ ಕಣ್ಣ ಏನಿಲ್ಲ ಬಣ್ಣ, ರಂಗ ಕಣ್ಣ ಮುದ್ದಿನ ರಂಗ ಕೋಲಾರದ ವೀರ.